ಜಸ್ಟ್ ನಿಮ್ಗೊಂದು ಕಾಲ್ ಬರುತ್ತಷ್ಟೇ.
ಮೇ ಬಿ ಆ ಫೋಟೋಸ್ಗಳು ಅದು ಇದರಿಂದ ನನಗೆ ಕಾಲ್ ಬರುತ್ತೆ, ಹಿಂಗೆ ಹಂಸಲೇಖ ಸರ್ ಮಾತಾಡ್ತಾರಂತೆ.
ಹಾಂ, ಓಕೆ.
ನನಗೆ ಹಂಸಲೇಖ ಸರ್ ಮಾತಾಡ್ತಾರಾ, ಓಕೆ. ಅವ್ರ ಮನೆ ಕೂಡ ನಮ್ಮ ಒಂದು ಪಾರ್ಕ್ ದಾಟಿದೆ, ಬಸವೇಶ್ವರ ನಗರ.
ಹೌದು, ಇಲ್ಲೇ ಬಸವೇಶ್ವರ ನಗರ, ಕರೆಕ್ಟ್.
ನಾನು ಹೋಗ್ತೀನಿ, ಫಸ್ಟ್ ಟೈಮ್ ಹಂಸಲೇಖ ಸರ್ನ ನೋಡ್ತೀನಿ, ನಮಸ್ಕಾರ ಮಾಡ್ಕೋತೀನಿ. ಒಂದು ಬಿಚ್ಚುಗತ್ತಿ ಭರಮಣ್ಣ ನಾಯಕದು ಒಂದು ನಾವೆಲ್ ಕೊಡ್ತಾರೆ, ಓದ್ಬಿಡು ಇದನ್ನು, ಆಮೇಲೆ ಮಾತಾಡ್ತೀನಿ ಅಂತಾರೆ. ಸಮ್ ಯಾರ್ಯಾರೋ ಜೊತೆಯಲ್ಲಿರ್ತಾರೆ, ಯಾರೂ ಏನೂ ಗೊತ್ತಿಲ್ಲ ನನಗೆ. ನಾನು ಅವ್ರನ್ನ ನೋಡಿದ್ದೀನಿ ಅಷ್ಟೇ. ಅದು ನಾನು ನೋಡಿರೋ ವ್ಯಕ್ತಿ ಹಂಸಲೇಖ ಸರ್ ಒಬ್ಬರೇ. ಅವ್ರನ್ನೂ ಫಸ್ಟ್ ಟೈಮು. ಇಷ್ಟು ತ್ರೀ ಹಂಡ್ರೆಡ್ ಪೇಜಸ್ ಯಾವ್ದು ದೊಡ್ಡ ಬುಕ್ ಕೊಡ್ತಾರೆ, ಇದನ್ನು ಹೆಂಗೆ ಓದೋದು ಅಂತ ನನಗೆ ಒಂದು ಕಡೆ. ಓಕೆ, ಮನೆಗೆ ತರ್ತೀನಿ, ಓದ್ತೀನಿ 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 ಓದ್ತೀನಿ.
ಹಾಂ,
ಒಂದು ವಾರ ಆದರೂ ನಾನು ಫೋನ್ ಮಾಡಲ್ಲ, ಯಾಕಂದರೆ ಅಷ್ಟಿದೆ ಕಂಟೆಂಟ್ ಅದರಲ್ಲಿ.
ಹ್ಞೂ,
ಇಲ್ಲಿಗೆ ಜರ್ನಿ ನಾನು ಓದೋದು ಬಿಟ್ಬಿಟ್ಟಿದ್ದೀನಿ. ನಾನು ಓದೋದೆಲ್ಲ ಬಿಟ್ಟು ವಿಷುವಲ್ ಕಡೆ ಹೊಟ್ಟೋಗಿದ್ದೀನಲ್ಲ, ಸೊ ಹಾಗಾಗಿ ತುಂಬ ಡಿಲೇ ಆಗುತ್ತೆ ನನಗೆ ಅದು. ಓದಿದ ಮೇಲೆ ತುಂಬ ಚೆನ್ನಾಗಿದೆಯಲ್ಲ, ಎಕ್ಸ್ಟ್ರಾಡಿನರಿ ಆಗಿದೆಯಲ್ಲ, ಇದಕ್ಕೆ ತಾನೇ ನಾನು ಇಷ್ಟು ದಿನ ವೆಯ್ಟ್ ಮಾಡ್ತಿದ್ದಿದ್ದು. ಬಟ್ ಇದರಲ್ಲಿ ನಾನು ಹೀರೋ ಆಗಿ ಮಾಡ್ತಿದ್ದೀನ, ಏನು ಮಾಡ್ತಿದ್ದೀನಿ, ಯಾವ ಕ್ಯಾರೆಕ್ಟರ್ ಮಾಡ್ತೀನಿ ಗೊತ್ತಿಲ್ಲ.
ಗೊತ್ತಿಲ್ಲ,
ಇಡೀ ಬುಕ್ ಓದಿದ್ದೀನಿ. ಬಿಚ್ಚುಗತ್ತಿ ಭರಮಣ್ಣ ನಾಯಕ ತುಂಬ ಪವರ್ಫುಲ್ ವ್ಯಕ್ತಿ. ಕತೆ ಕೇಳಿದ್ರೆ ಬಾಹುಬಲಿ ಥರ ಒಂದು ಇಮ್ಯಾಜಿನೇಷನ್ ಹೋಗ್ತಾ ಇದೆ ನನಗಿಲ್ಲಿ. ನಾನು ಒಂದು ವಾರ ಆದಮೇಲೆ ಕೇಳ್ತೀನಿ, ಮನೆ ಹತ್ರ ಬಾ ಅಂತಾರೆ. ಹಣ್ಣು ಹಂಪಲು ಎಲ್ಲ ಕೊಟ್ಟು ಒಂದಷ್ಟು ನಾನು ಸಿನಿಮಾ ಮಾಡ್ತಿದ್ದೆ ನೀನು ಅಂತಾರೆ. ನನಗೆ ಇದಕ್ಕೆ ತಾನೇ ಎಷ್ಟು ವರ್ಷ ಕಾದಿದ್ದು ನಾನು, ಏನು ಮಾಡಬೇಕು ಹೇಳಿ ಗುರುಗಳೇ, ನಾನು ಮಾಡ್ತೀನಿ. ಅಗೇನ್ ನೀನೇನು ಮಾಡಬೇಡ, ನಾನು ಹೇಳಿದ್ದು ಮಾಡು, ಕಲರಿ ಪೈಟ್ ಕಲಿ, ಹಾರ್ಸ್ ರೈಡಿಂಗ್ ಕಲಿ, ಬಾಡಿ ಸಣ್ಣ ಇದೆ, ನೀನು ಕತೆ ಕೇಳಿದೆಯಲ್ಲ, ನಿನ್ನ ಇಮ್ಯಾಜಿನೇಷನ್ ಏನು ಈ ಪಾತ್ರದ ಬಗ್ಗೆ, ಯಾವ ಪಾತ್ರದ ಬಗ್ಗೆ? ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಪಾತ್ರ, ಹೀರೋ ಪಾತ್ರ. ಓ, ಹೀರೋ ಕ್ಯಾರೆಕ್ಟರ್ ನಾನು ಮಾಡ್ತಿದ್ದೀನಿ, ಹೇಗೆ ಪ್ರಿಪೇರ್ ಆಗೋದು, ಲ್ಯಾಂಗ್ವೇಜಲ್ಲಿ ಹಿಡ್ತಾ ಬೇಕು ಅದಕ್ಕೆ, ಡೈಲಾಗ್ಗಳು ಈ ಥರ ಇದೆ, ಬಿ ಎಲ್ ವೇಣು ಅವರು ಎಕ್ಸ್ಟ್ರಾಡಿನರಿ ಡೈಲಾಗ್ಸ್ಗಳು ಬರೆದಿದ್ದಾರೆ. ಈ ಥರದ್ದು ಒಂದಷ್ಟು ಜರ್ನಿಲಿ ಅಗೇನ್ ನಾನು ಸ್ಟಾರ್ಟ್ ಮಾಡ್ತೀನಿ. Next seven months horse riding, Kalaripayattu, horse riding, Kalaripayattu, wrestling ಕಲಿಬೇಕು, ಕಲಿತೀನಿ, ವೆಯ್ಟ್ ಗೇನ್ ಆಗ್ತೀನಿ.
ಕಲಿತೀರಿ.
ಬಿಚ್ಚುಗತ್ತಿಗೆ ಭರಮಣ್ಣ ನಾಯಕನ ಪಾತ್ರಕ್ಕೆ ನೂರ ಎಂಟು ಕೆ ಜಿ ಹ್ಯೂಜ್ ಬಾಡಿ, ಬೈಸೆಪ್ಸ್ ಎಲ್ಲ ಹಿಂಗೆ, ಚೆಸ್ಟ್ ಹಿಂಗೆ, ಅದರಲ್ಲೂ ಜಿಮ್ ಬಾಡಿ ಥರ ಇರಬಾರ್ದು, ಟೈಗರ್ ಪ್ರಭಾಕರ್ ಅವ್ರ ಥರ ಕಾಣಿಸ್ಬೇಕು, ಒಬ್ಬ ರೆಸ್ಲರ್ ಅನ್ನಿಸ್ಬೇಕು ಅವನು. ಕೂದಲು ಎಲ್ಲ ಲಾಂಗ್ ಕೂದಲು ಬಿಟ್ಟು, ಬಿಯರ್ಡೆಲ್ಲ ಬಿಟ್ಟು ಒಂದು ದಿನ ಬಿಚ್ಚುಗತ್ತಿ ಭರಮಣ್ಣ ನಾಯಕನ ಥರ ಫುಲ್ಲು ರೆಡಿಯಾಗಿ ಒಂದು ಫೋಟೋಶೂಟ್ ಮಾಡಿಸಿದಾಗ, ಎಸ್, ನಾನು ಇದಕ್ಕೋಸ್ಕರನೇ ಇಂಡಸ್ಟ್ರಿಗೆ ಬಂದಿದ್ದು. ನಾನು ಬರೋಕ್ಕೆ ಲೇಟ್ ಆಯಿತು, ಬಟ್ ನಾನು ಬಂದಿದ್ದೀನಿ. ದೊಡ್ಡ ಹ್ಯೂಜ್ ಬಜೆಟ್ ಸಿನಿಮಾ, ನನಗೆ ದೊಡ್ಡ ಅಡ್ವಾನ್ಸ್ ಕೊಡ್ತಾರೆ, ದೊಡ್ಡ ಮಟ್ಟದ ಅಡ್ವಾನ್ಸು. ನನ್ನ ಅಕೌಂಟಿಗೆ ಮೆಸೇಜ್ ಬಂದಿದ ತಕ್ಷಣ ಗೊತ್ತಾಗತ್ತೆ ಇಷ್ಟು ಲಕ್ಷ ಬಂದಿದೆ ನನಗೆ ಅಂತ.
ನೀವು ಕೇಳಿದ್ದಿಲ್ಲ ಅದನ್ನ, ಅವರೇ ಕೊಟ್ಟಿದ್ದು.
ನಾನೇನು ಕೇಳಿಲ್ಲ, ಅವರೇ ಕೊಟ್ಟಿದ್ದು. ಹಾರ್ಸ್ ರೈಡಿಂಗಿಗೆ ದುಡ್ಡು ಕೊಟ್ಟರು, ಕಲರಿ ಪೈಟಿಗೆ ದುಡ್ಡು ಕೊಟ್ಟರು, ಎಲ್ಲದಕ್ಕೂ ದುಡ್ಡು ಕೊಟ್ಟರು. ದುಡ್ಡು ಅಂತ ನೋಡಿದ್ದು ನಾನೀಗ, ನನಗೂ ಒಂದು ದುಡ್ಡು ಬರುತ್ತೆ, ಲಕ್ಷ ಲಕ್ಷ ಬರುತ್ತೆ ಅಂತ ನೋಡಿದ್ದೆ. ಈಗ ನನ್ನ ನನ್ನ ಫೈನಲ್ ಪೇಮೆಂಟೇ ಮಾತಾಡಿಲ್ಲ. ನಾನೇನಕ್ಕೆ ಮಾತಾಡಲಿ ಗುರುಗಳಿರ್ಬೇಕಾದ್ರೆ? ನಾನೇನು ಕೇಳದೆ ಕೊಡ್ತಿದ್ದಾರೆ, ಈ ಥರ ಕೊಡ್ತಿದ್ದಾರೆ.
ರೆಡಿಯಾಗೋ ನೀನು ಅಂತಾರೆ. ಬಟ್ ಗುರುಗಳು ನನಗೊಂದು ಮಾತು ಹೇಳ್ತಾರೆ, ತುಂಬ ಪ್ರಿಪೇರ್ ಆಗೋ, ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನಿನ್ನ ಕಿತ್ತಾಕಿ ಬೇರೆಯವನು ಬರೋ ಚಾನ್ಸಸ್ ಇರುತ್ತೆ, ಪ್ರಿಪೇರ್ ಆಗು ನೀನು.
ಏನು ಹಿಂಗೆ ಹೊಡೆದ್ರಿ ಡೈಲಾಗ್ ಈಗ?
ಡೈರೆಕ್ಟಾಗಿ ಹೇಳಿರ್ತಾರೆ ನನಗೆ.
ಅದು ಶಾಕಿಂಗ್.
ಅದು ಶಾಕಿಂಗು, ಕಾನ್ಷಿಯಸ್ಸು. ಮತ್ತು ಇಷ್ಟು ವರ್ಷ ಒಂದು ಕ್ಯಾರೆಕ್ಟರ್ಗೆ ವೆಯ್ಟ್ ಮಾಡಿದ್ದೀನಿ, ಒಂದು ಪಾತ್ರಕ್ಕೋಸ್ಕರ ವೆಯ್ಟ್ ಮಾಡಿದ್ದೀನಿ. ನನ್ನ ಸ್ಕಾರಲ್ಲಿ ವಿಕ್ರಮ್ ಅವರು ಈ ಥರ ಸಿನಿಮಾಗೆ ರೆಡಿ ಆಗ್ತಾರೆ, ನಾನು ಹಿಂಗೆ ರೆಡಿ ಆಗಬೇಕು.
ಹಾಂ
ಅವ್ರಿಗೆ ಎಲ್ಲೋ ಆಕ್ಸಿಡೆಂಟ್ ಆಗಿರುತ್ತೆ, ಮೇ ಬಿ ನಮಗೂ ಆಗ್ಬೋದು ಫ್ಯೂಚರಲ್ಲಿ ಆ ಥರ, ಅವ್ರಿಗೆಲ್ಲೋ ಅವಮಾನ ಆಗಿರುತ್ತೆ, ನನಗೂ ಆ ಥರ ಆಗ್ಬೋದು ಅಂತ ನಾನು ಇದನ್ನೆಲ್ಲ ಮೆಂಟಲಿ ಪ್ರಿಪೇರ್ ಆಗಿದ್ದೀನಿ.
ಅಲ್ಲ ರಾಜ್, ಒಂದು ಸಿನಿಮಾಗೆ ನಾವು ಆ ಸಿನಿಮಾಗೋಸ್ಕರ ಡೆಡಿಕೇಟೆಡ್ ಆಗಿ ಒಂದು ಆರೆಂಟು ತಿಂಗಳು ರೆಡಿ ಆಗ್ತಿರ್ತೀವಿ, ಬಟ್ ಸ್ಟಿಲ್ ಕನ್ಫರ್ಮ್ ಇಲ್ಲ.
ಕನ್ಫರ್ಮ್ ಇರಲ್ಲ. ಅಂದರೆ ಆ ಪಾತ್ರಕ್ಕೆ ಸೂಟ್ ಆಗಿಲ್ಲ ಅಂದರೆ ಅವರು ಸಿನಿಮಾ ಕ್ಯಾರಿ ಮಾಡಬೇಕಲ್ಲ, ಏನು ನಮ್ಮ ನಮ್ಮ ಅಡ್ವಾನ್ಸ್ ಹೋದ್ರೂ ಪರವಾಗಿಲ್ಲ, ಅವ್ರ ಸಿನಿಮಾ ಚೆನ್ನಾಗಾಗಬೇಕಲ್ಲ, ಅದೊಂದಿರುತ್ತೆ ಮೇಕರ್ಸ್ಗಳಿಗೆ. ಅಲ್ಲಿ ಡೈರೆಕ್ಟರ್ ಚೇಂಜ್ ಆಗ್ತಾರೆ, ಆ ಹಂಸಲೇಖ ಸರಿಂದ ಹರಿ ಸಂತೋಷ್ ಬರ್ತಾರೆ, ಅದೊಂದು ಜರ್ನಿ. Then ನಮಗೆ ಫಸ್ಟ್ ಡೇ ಮುಹೂರ್ತಕ್ಕೆ ದರ್ಶನ್ ಸರ್ ಕ್ಲ್ಯಾಪು. ಇಲ್ಲಿ ಹಂಸಲೇಖ ಸರ್ ಇದ್ದಾರೆ, ಶ್ರೀನಿವಾಸ್ ಮೂರ್ತಿ ಅವರಿದ್ದಾರೆ, ಬಾಹುಬಲಿ ಕಾಲಕೇಯ ಇದ್ದಾರೆ, ಹರಿಪ್ರಿಯ ಅವರಿದ್ದಾರೆ, ಹ್ಯೂಜ್ ಸೆಟಪ್ಪು, ಸಾವಿರ ಜನ ರಾಜನ್ ಸೆಟ್ಟಲ್ಲಿ ನಿಂತಿದ್ದೀನಿ. ಇವತ್ತು ನನ್ನ ಭವಿಷ್ಯ ನಿರ್ಧಾರ ಆಗ್ತಿದೆ. ನಾನು ಒಂಚೂರು ಫಂಬಲ್ ಆದರೆ ಗೆಟ್ ಔಟ್ ನಾನು, ಇಲ್ಲ ಅಂದರೆ ನಾನು ಇನ್ನು
ಎಲ್ಲಿ ಮುಹೂರ್ತ ನಡೆದಿದ್ದು?
ಕೈ ರಾಕ್ಲೈನ್ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ವಿ.
ಹಾಂ, ಓಕೆ. ಹಾಂ,
ದೊಡ್ಡ ಸೆಟ್ಟು, ಫುಲ್ಲು ಪ್ರೆಸ್ಸು, ಮೀಡಿಯಾ ಎಲ್ಲ ಇದೆ.
ಹ್ಞೂ, ಏನು?
ಒಂದೇ ಒಂದು ಡೈಲಾಗ್ ಹೇಳಬೇಕು, ಒಂದು ದೊಡ್ಡ ಡೈಲಾಗು, ಇಡೀ ಚಿತ್ರದುರ್ಗ ಒಣ್ಣೆ ಎಡಮುರಿ ಕಟ್ಟಿ ಅಂತ ಒಂದಷ್ಟು ಬರುತ್ತೆ.
ಓಕೆ, ನೆನಪಿದ್ಯಾ ನಿಮಗೆ?
ಅವು ನನ್ಗೆ ನನ್ನ ಪ್ರತಿ ಇಡೀ ಸಿನಿಮಾದ ಪ್ರತಿಯೊಂದು ಡೈಲಾಗ್ ಇದು ಈಗಲೂ
ಅಲ್ಲ, ಈ ಫಸ್ಟ್ ಡೈಲಾಗ್ ನೆನಪಿದ್ಯಾ? ಎಲ್ಲರ ಮುಂದೆ ಹೊಡೆದ ಡೈಲಾಗ್ ನೆನಪಿದ್ಯಾ?
ಇದೆ ಇದೆ ಇಡೀ ಚಿತ್ರದುರ್ಗ ಉಣ್ಣೆ ಎಡಮುರಿ ಕಟ್ಟಿ.
ಓಕೆ, ರೆಡಿ, ಆಕ್ಷನ್.
ಅದು ಈ ಥರ ಡ್ರೆಸ್ಸಲ್ಲಿ ಹೇಳೋಕ್ಕಾಗಲ್ಲ.
ಪರವಾಗಿಲ್ಲ, ಆದರೂ let's go extempore, ready, action.
ಇಡೀ ಚಿತ್ರದುರ್ಗವನ್ನೇ ಎಡಮುರಿ ಕಟ್ಟಿ, ಪಾಳೆಗಾರರನ್ನು ಮೆಟ್ಟಿ, ಎದುರಾಳಿಗಳನ್ನು ಸೆರೆಮನೆಗಟ್ಟಿ, ಪಟ್ಟವೇರದೆ ಪೊಗರು ಮಾಡುತ್ತಿರುವ ನಿನ್ನ ಅಟ್ಟಹಾಸವನ್ನು ಕುಟ್ಟಿ ಪುಡಿ ಪುಡಿ ಮಾಡಲೆಂದೇ ಹುಟ್ಟಿ ಬಂದಿರುವ ಗಂಡು ಮೆಟ್ಟಿನ ನಾಡಿನ ಮಗ ಕಣೋ ಇವನು. ಇದು ಫಸ್ಟ್ ಡೈಲಾಗು. ನನ್ ನನಗೆ ಇಡೀ ಸ್ಕ್ರಿಪ್ಟ್ ಡೈಲಾಗ್ ಇನ್ನೂ ನನಗೆ ಗೊತ್ತು.
ಹೆಂಗಿತ್ತು ಡೈಲಾಗ್ ಹೊಡೆದ ತಕ್ಷಣ ಹೆಂಗಿತ್ತು?
ಡೈಲಾಗ್ ಹೊಡೆದಿದ ತಕ್ಷಣ ನನಗೆ ಫಸ್ಟು ದರ್ಶನ್ ಸರ್ ನೋಡಿದೆ, ನಮ್ಮ ಅಪ್ಪ ಅಮ್ಮನ ನೋಡಿದೆ, ಇಲ್ಲಿ ಹಂಸಲೇಖ ಸರ್ನ ನೋಡಿದೆ.
ಹಾಂ, ಓಕೆ,
ಯಾರು ಕ್ಲ್ಯಾಪು ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ, ಸುಮ್ಮನೆ ಹಿಂಗೆ ನೋಡ್ತಾ ಇದ್ದಾರೆ.
ಹಾಂ ಹಾಂ,
ಕಾಟ್ ಅಂದರು ಡೈರೆಕ್ಟ್ರು, ಕ್ಲ್ಯಾಪ್ ಬಂತು, ಎಸ್ ಅಂದ್ಬಿಟ್ಟು ನಾನು ಅಲ್ಲಿಗೆ ಕೂತ್ಬಿಟ್ಟೆ ಕೆಳಗಡೆ. ನನಗಾಗಲಿಲ್ಲ, ಅಷ್ಟು ಪ್ರೆಷರು ನನಗೆ. ಎಸ್ ಮಾಡಿದೆ ಅಂತ ಸಂತು ಬಂದು ನನಗೆ ಹೇಳಿದ್ರು, ಹೈ ಹರಿ ಸಂತು
ಹರಿಸಂತನಾ? ಹಾಂ,
ಸಿಗ್ನಲ್ಲು ಹಂಸಲೇಖ ಸರ್ ಹಿಂಗಂದರು ಅಲ್ಲಿಂದ, I super ಬಿಡಪ್ಪ ಸಾಕು. ಇನ್ನು ಯಾವ ಥರ ಪ್ರಿಪೇರ್ ಆಗಿದ್ದೆ ಅಂದರೆ, ಎಷ್ಟನೇ ಪೇಜಲ್ಲಿ ಯಾವ ಡೈಲಾಗ್ ಬೇಕು ನಾನು ಹೇಳ್ತೀನಿ.
ಓ ಹಂಗ,
ಪ್ರಾಪರ್ ವೆಲ್ ಟ್ರೈನ್ಡ್ ನಾನು.
ವಾಹ್.
ಹಾರ್ಸ್ ರೈಡಿಂಗ್ ಬೇಕಾ, ರೆಸ್ಲಿಂಗ್ ಬೇಕಾ, ಹತ್ತು ಜನ ಕೇಸಿ ಬೇಕಾ, ಕಲರಿ ಏನು ಬೇಕು, ನೀವು ಯಾವ ಶಾಟ್ ಇಡ್ತೀರೋ ನಾನು ರೆಡಿ.
ಫಸ್ಟ್ ಪ್ರೀವಿಯಸ್ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿತ್ತಲ್ಲ, ಆ ಚಾನ್ಸ್ ಕೊಡಬಾರ್ದು ಅನ್ನೋದೊಂದಷ್ಟೇ ನನಗಿಲ್ಲಿ.
ಹಾಂ ಪಾಯಿಂಟ್.
ಸೊ ಆ ಕಾನ್ಷಿಯಸ್ನೆಸ್ಸಿಂದ ಬಿಚ್ಚುಗತ್ತಿಗೆ ಆ ರೇಂಜಲ್ಲಿ ಹುಚ್ಚಿನ ಥರ ವರ್ಕ್ ಮಾಡಿದ್ದೀನಿ ನಾನು. ಅದು ಒಳ್ಳೆ ರಿಸಲ್ಟ್ ಕೊಡ್ತು ನನಗೆ. ಇವತ್ತು ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ ಅಂದರೆ ಆ ಆ ಸಿನಿಮಾಗಳೇ.
ಆನ್ ಸ್ಕ್ರೀನ್ ನಾವು ಕೂತು ನೋಡಿದಾಗ ಏನೊಬ್ಬ ಹೊಸಬ ಈ ಮಟ್ಟಕ್ಕೆ ರೆಡಿಯಾಗಿ ನಾನು ಪ್ರೂವ್ ಮಾಡೋಕ್ಕೆ ಬಂದಿದ್ದೀನಿ ರೆಡಿಯಾಗಿ ಅನ್ನೋದು ಒಂದು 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 ಕಾನ್ಫಿಡೆನ್ಸ್ ಕೊಡುತ್ತಲ್ಲ.
ಹೌದು,
ಹ್ಯಾಟ್ಸ್ ಆಫ್ ಟು.
ಅದು ತುಂಬ ಚೆನ್ನಾಗಾಯಿತು ನನಗೆ ಕೆರಿಯರ್ ವೈಸ್, ಪೇಮೆಂಟ್ ವೈಸ್. ಇವತ್ತು ನಾನು ಏನಾದ್ರು ಅನ್ನ ತಿಂತಿದ್ದೀನಿ ಅಂದರೆ ಆ ಸಿನಿಮಾಯಿಂದನೇ. Then ನನ್ನ ಪ್ರೊಫೈಲ್ನ ಚೇಂಜ್ ಮಾಡ್ತು. ಇವನು ನಾರ್ಮಲ್ ಸಿನಿಮಾಗಳು ಮಾಡಲ್ಲ, ಇವನು ಬೇರೆ ಏನೋ ಮಾಡೋಕ್ಕೆ ಬಂದಿದ್ದಾನೆ, ಆ ಥರದೊಂದಷ್ಟು ಪ್ರೆಸೆಂಟೇಷನ್ ಆಯಿತು. ತುಂಬ ಚೆನ್ನಾಗಾಯಿತು. Then again bad luck, Covid ಬಂತು.
ಹಾಂ, ಕರೆಕ್ಟ್.
ಕೋವಿಡ್ ಆಯಿತು. ಸಿನಿಮಾ ತುಂಬ ಚೆನ್ನಾಗಿದೆ, first week collection super, Hindi rights highest ರೇಟ್ಗೆ ಹೋಯ್ತು. ಹೊಸಬನ ಸಿನಿಮಾ ಅವತ್ತಿಗೆ ಆ ರೇಟ್ಗೆ ಹೋಗಿಲ್ಲ, ನನ್ನ ಸಿನಿಮಾ ಆ ರೇಟ್ಗೆ ಹೋಗಿತ್ತು. ಅದಾದಮೇಲೆ ಲಾಕ್ಡೌನ್, ಸೋಷಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಈ ಥರದ ಒಂದಷ್ಟು ಮೀಡಿಯಾದಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗಿದ್ದ ತಕ್ಷಣವೇ ಥಿಯೇಟರ್ ಲಾಕ್ಡೌನ್ ಆಗುತ್ತೆ, ಥಿಯೇಟರ್ನೆಲ್ಲ ಮುಚ್ತಾರೆ. ಅಲ್ಲಿಗೆ ನಮ್ಮ ಕೆರಿಯರ್ ಮೇಲೆ ಇನ್ನೊಂದು ಕಲ್ಲನ್ನ ತೆಗೆದು ತಲೆ ಮೇಲೆ ಹಾಕೊತೀವಿ ನಾವೇ. ಅಗೇನ್ ಝೀರೋಯಿಂದ ಸ್ಟಾರ್ಟ್ ಮಾಡಬೇಕು, ಮತ್ತೆ ಮತ್ತೆ journey.
What a roller coaster ride ಇದು ನಿಮ್ಮದು.
ಯಾ ಕೋವಿಡ್ ಆಗತ್ತೆ, ಆ ಮಧ್ಯದಲ್ಲಿ ಇನ್ನೊಂದು ಸಿನಿಮಾ ಒಪ್ಕೊಂಡಿರ್ತೀನಿ. ಬಟ್ ತುಂಬ ಬ್ಯುಸಿ ಇದ್ದೆ ನಾನು.
ಓಕೆ,
ಸಿನಿಮಾಗಳು ಬ್ಯಾಕಪ್ಗಳಿದೆ ನನಗೆ,
ಓ ಇತ್ತು, ಆಫರ್ಗಳಿತ್ತು.
ಆಫರ್ಸ್ಗಳಿತ್ತು,
ಹಾಂ, ಏನು ಯಾವ ಥರ ಅಪ್ರೋಚ್ ಬರ್ತಿತ್ತು, ಯಾವ ಥರ ಸಿನಿಮಾಗೆ ಅಪ್ರೋಚ್ ಬರ್ತಿತ್ತು?
ಆ್ಯಕ್ಷನ್ ಸಿನಿಮಾಗಳಿಗೆ ಬರ್ತಿತ್ತು.
ಆ್ಯಕ್ಷನ್ ಸಿನಿಮಾಗಳು.
ಅಗೇನ್ ಅದೇ ಒಂದು ಸರಿ ಹಿಂದಿ ರೈಟ್ಸ್ ಹೋದ್ಮೇಲೆ ಅದು ಹಿಂದಿ ರೈಟ್ಸ್ ಸಿನಿಮಾಗಳೇ ಬರುತ್ತೆ.
ಬಲ್ಲಿ ಇಂಡಸ್ಟ್ರಿ ಏನು ಕಮೆಂಟ್ ಮಾಡಿದ್ರು ಈ ಹೈಟ್ಗೆ, ಈ ಇದಕ್ಕೆಲ್ಲ?
ಒಬ್ಬ ಒಬ್ಬ ಒಳ್ಳೆ ಮಾಸ್ ಹೀರೋ ಒಳ್ಳೆ ಮಾಸ್ ಹೀರೋ ಬಂದ, ಇವನ್ನ ಇಟ್ಕೊಂಡು ಒಳ್ಳೊಳ್ಳೆ ಕತೆ ಮಾಡ್ಬೋದು, ಆ ಥರ ಬಂತು.
ಆ ಮ್ಯಾಚೋ ಮ್ಯಾನ್ ಥರ ಮಾಸ್ ಇರೋ ಬಂದು. ಹಾಂ, ಓಕೆ
ತುಂಬ ಚೆನ್ನಾಗಾಯಿತು ಜರ್ನಿ. ಅದಾದ ಮೇಲೆ ಹಿಂದೆ ತಿರುಗಿ ನೋಡೋದಿಲ್ಲ.
ಓಕೆ,
ಒಳ್ಳೆ ಪೇಮೆಂಟು, ಒಳ್ಳೆ ಟ್ರೀಟ್ಮೆಂಟು, ಹೋಗೋ ಬಾರೋ ಅಂತಿದ್ದವನು ಸರ್ ಅನ್ನೋ ಥರ ಮಾತಾಡೋ ಲೆವೆಲ್ಗೆ ಬಂದ್ವಿ.
ಒಂದು ರೆಸ್ಪೆಕ್ಟು ಗಾಂಧಿನಗರದಲ್ಲಿ.
ರೆಸ್ಪೆಕ್ಟ್ ಬಂತು, ನಮ್ಮದೇ ಅಂತ ಒಂದು ಬಿಚ್ಚುಗತ್ತಿದು.
ಹಾಂ,
ಫಸ್ಟ್ ಡೇ ಫಸ್ಟ್ ಶೋ ಹೊರ ಜಿ ಟಿ ಮಾಲಲ್ಲಿ ನೋಡ್ತೀವಿ.
ಹ್ಞೂ.
ಅವತ್ತೇ ನನ್ನ ತಂದೆ ಸಿನಿಮಾ ನೋಡೋದು. ಎಲ್ಲರೊಟ್ಟಿಗೆ ಸಿನಿಮಾ ಕೂತ್ಕೊಂಡು ನೋಡಿ, ಅನುಪಮ ಅಲ್ಲಿ ಬೆಳಗ್ಗೆ ಸೆಲೆಬ್ರಿಟಿ ಶೋ ಅಂದರೆ ಪ್ರೆಸ್ಗೆ ಎಲ್ಲ first day first show celebrate ಮಾಡಿದಾಗ ಫಸ್ಟ್ ಟೈಮ್ ನನ್ನ ಜೊತೆ ಒಂದು ಫೋಟೋ ತೆಗೆಸ್ಕೋತಾರೆ.
ಆ
ಫಸ್ಟ್ ಟೈಮು ನನ್ನ ತಂದೆದು ನಂದು ಒಂದು ಫೋಟೋ ಬರುತ್ತೆ,
ಅಲ್ಲಿವರೆಗೂ ನೀವಿಬ್ರು ಫೋಟೋನೇ ತೆಗೆಸ್ಕೊಂಡಿಲ್ವಾ?
ಫೋಟೋನೇ ಇಲ್ಲ ನಮ್ಮ ಹತ್ರ.
ಚಿಕ್ಕ ವಯಸ್ಸಲ್ಲಿ ನಿಮ್ಮ ಅಪ್ಪನ ಜೊತೆ ಅಷ್ಟೇ.
ಚಿಕ್ಕ ವಯಸ್ಸಲ್ಲಿ ಆ ಸಣ್ಣ ಪುಟ್ಟ ಕೇಕ್ ತಿನ್ಸೋದು ಅದು ಇದು
ಅದ್ರೊಳಗೆ ನಿಮ್ಮ ಅಪ್ಪ ಮಗ ನಿಂತ್ಕೊಂಡು ಸೆಲ್ಫಿ ತಗೊಳ್ಳೋದು, ಅಪ್ಪ ಅಂತ ಅನ್ನೋದು.
ಏನಿಲ್ಲ ಏನಿಲ್ಲ ಅದೆಲ್ಲ ಏನಿಲ್ಲ.
ಫಸ್ಟ್ ಟೈಮು ನನ್ನ ಮಗ ಏನೋ ಮಾಡಿದಾನೆ, ಹಾಳಾಗಿಲ್ಲ, ಒಳ್ಳೆ ಹೆಸರು ತಂದಿದ್ದಾನೆ ನಮಗೆ ಅನ್ನೋದು
ರಾಜ್ ಇವರನ್ನ ಎಷ್ಟು ಎಮೋಷನಲ್ ಆಗ್ತೀರಿ ರಾಜ್ ನೀವು.
ಫಸ್ಟ್ ಟೈಮು ಅವರು ಫೋಟೋ ತೆಗೆಸ್ಕೋತಾರೆ.
ನಿಮ್ಮ ಕಣ್ ತುಂಬ ಮಾತಾಡುತ್ತೆ ರಾಜ್.
ಯಾ ಫಸ್ಟ್ ಟೈಮ್ ಒಂದು ಫೋಟೋ.
ಆ
ಆ ಫೋಟೋ ಇವತ್ತಿಗೂ ನನ್ನ ಮನೇಲಿ ಫ್ರೇಮ್ ಹಾಕ್ಸಿಟ್ಟಿದ್ದೀನಿ.
ಹಾಂ, ಏನ ಏನಂತಾರಪ್ಪ, ಏನಂತ
ತುಂಬ ಖುಷಿಯಾಗತ್ತೆ. ಅವತ್ತಿಗೆ ನಂಬಿಕೆ ಬಂದಿದ್ದು ನನ್ನ ಮೇಲೆ, ನಮ್ಮ ಅಪ್ಪನಿಗೆ, ಇಡೀ ಫ್ಯಾಮಿಲಿಗೆ.
ನಿಮ್ಮಪ್ಪಂಗೆ ಏನಂತ?
ಯಾಕಂದರೆ ಇಡೀ ಇಷ್ಟು ಜರ್ನಿ ಯಾರಿಗೂ ಗೊತ್ತಿಲ್ಲ. ಮೇ ಬಿ ಒಂದಿಬ್ಬರು ಮೂರು ಜನಕ್ಕೆ ನನ್ನ ಕ್ಲೋಸ್ ಇರೋರಿಗೆ ಬಿಟ್ಟು ಇವತ್ತೇ ಮೇ ಬಿ ಎಲ್ಲ ರಿವೀಲ್ ಆಗ್ತಿರೋದು, ಯಾರಿಗೂ ಗೊತ್ತಿಲ್ಲ ಇದು. ಈ ವಿಡಿಯೋ ನೋಡಿದ ಮೇಲೆ ಮೇ ಬಿ ತುಂಬ ಬೇಜಾರು ಮಾಡ್ಕೊತಾರೆ, ನನಗೆ ಗೊತ್ತಿಲ್ಲ ಇಷ್ಟೆಲ್ಲ ಮಾಡಿದ್ನಾ ಅಂತ.
ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದಾನೆ ಇವನು,
ಇದೇ ರೀಸನ್ಗೋಸ್ಕರ ಅನಿಸುತ್ತೆ ತಂದೆ ಮಗನಿಗೆ ಈ ಇಂಡಸ್ಟ್ರಿ ಬೇಡ ಅಂತ ಹೇಳಿದ್ದು. ಒಳ್ಳೆ ಎಜುಕೇಷನ್ ಕೊಟ್ಟು, ಒಳ್ಳೆ ಲೈಫ್ ಕೊಟ್ಟು, ಮತ್ತೆ ಇಲ್ಲಿ ಬಂದು ಝೀರೋಯಿಂದ ಸ್ಕ್ರ್ಯಾಚಿಂದ ಸ್ಟಾರ್ಟ್ ಮಾಡೋದಿದೆಯಲ್ಲ, ಅದನ್ನ ಬೇಡ ಅಂತ ಅಂದ್ಕೊಂಡಿದ್ದು ಇದೇ ರೀಸನ್ಗೆ ಅಂತ ನನಗೆ ಆಫ್ಟರ್ ಸೋ ಮೆನಿ ಇಯರ್ಸೇ ಗೊತ್ತಾಗಿದ್ದು. Then ಅದಾದಮೇಲೆ ಒಂದು ಪ್ರಣಯಂ ಅಂತ ಸಿನಿಮಾ ಮಾಡ್ತೀನಿ, ಹಿರಣ್ಯ ಅಂತ ಒಂದು ಮಾಡ್ತೀನಿ, ಗಜರಾಮ ಅಂತ ಸಿನಿಮಾ ಮಾಡ್ತೀನಿ. ತಿರುಗಿ ನೋಡೋದೇನಿಲ್ಲ, ಲೈಫು ತುಂಬ ಚೆನ್ನಾಗಿ ಡೀಸೆಂಟಾಗಿ, ಕೈ ತುಂಬ ಕೆಲಸ ಇದೆ, ಕೈ ತುಂಬ ದುಡ್ಡಿದೆ, ಒಳ್ಳೆಯ ಹೆಸರು, ನೇಮ್ ಫೇಮ್, ಎಲ್ಲೋದ್ರೂ ನಾಲ್ಕು ಜನ ಕಂಡುಹಿಡಿಯೋ ಥರ ಆಯಿತು.
ಕೈ ತುಂಬ ಕೆಲಸ ಇದೆ.
ಒಳ್ಳೊಳ್ಳೆ ಕತೆಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಈ ಮಧ್ಯದಲ್ಲಿ ನನಗೆ ಒಂದು ಅನಿಸಿದ್ದು, ನಾನು ಬಿಗ್ನೂ ಏನಾರು ಮಾಡಬೇಕು, ಪ್ರೊಡಕ್ಷನ್ ಮಾಡೋಣ ಅನ್ನಿಸ್ತು. ನಾನು ಇವತ್ತಿಗೂ ಸುಮ್ಮನೆ ಕೂತ್ಕೊಂಡವನೇ ಅಲ್ಲ, ನನ್ಗೆ ಮಲ್ಟಿಪಲ್ ಕೆಲಸಗಳು ಮಾಡೋದಿಷ್ಟ. ನಾನು ಒಂದು ಮಾಡಲ್ಲ, ನಾನು ಒಂದು ಸಾರಿಗೆ ಎರಡು ಮೂರು ಮಾಡಬೇಕು ನನಗೆ. ನಂಗೆ ನಿದ್ದೆ ಬರೋಲ್ಲ ಇಲ್ಲ ಅಂದರೆ. ಅಗೇನ್ ನಾನು ಅಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದಾಗ ಒಳ್ಳೆ ಕತೆ ತೊಗೊಳೋಣ, ಒಳ್ಳೆ ಪ್ರೊಡಕ್ಷನ್ ಮಾಡೋಣ.
ಹಾಂ ಹಾಂ
ಇಲ್ಲಿ ದುಡ್ಡಿಂದನೇ ಎಲ್ಲ ಆಗಲ್ಲ, ದುಡ್ಡಿಟ್ಕೊಂಡು ಎಲ್ಲ ಆಗಲ್ಲ. ಇಲ್ಲಿ ತುಂಬ ಬಾಂಡಿಂಗಿಂದ, ತುಂಬ ಫ್ರೆಂಡ್ಶಿಪ್ಪಿಂದ ಸಿನಿಮಾಗಳಾಗತ್ತೆ. ಅಂದರೆ ನಾನು ಇಷ್ಟು ವರ್ಷ ನೋಡಿದ್ದು ಒಂದು ಇಂಡಸ್ಟ್ರಿ, ಕೆಟ್ಟ ಫೇಸ್ಗಳನ್ನ, ನನ್ನ ಸುತ್ತ ಇರೋ ಕೆಟ್ಟ ಜನಗಳ ಕೆಟ್ಟ ಫೇಸ್ ನೋಡಿದೆ. ಈಗ ಆ ಥರ ಇಲ್ಲ, ತುಂಬ ಚೆನ್ನಾಗಿದೆ.
ಗಾಂಧಿನಗರ ಬದಲಾಯ್ತಾ?
ನನ್ನ ಪಾಯಿಂಟ್ ಆಫ್ ವ್ಯೂ ಬದಲಾಯಿತು, ಬದಲಾಯಿತು, ಮನಸ್ಥಿತಿ ಬದಲಾಯಿತು, ತುಂಬ ನೋಡೋರು ಬೇರೆ ಥರ ನೋಡಿದ್ರು.
ಬದಲಾಯ್ತು. ಜನ ಬದಲಾದ್ರ, ಮನಸ್ಥಿತಿ ಬದಲಾಯ್ತಾ? ಓಕೆ.
Then ಇದೆಲ್ಲ ಸ್ಟೇಜಸ್ಗಳು ನಾವೇ ನಮ್ಮ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ.
ಹಾಂ, ಯಾರು ಬಂದವ್ರು ನಮಗೆ ಬನ್ನಿ ಸರ್ ಅಂತ ಯಾರು ಹೇಳಲ್ಲ.
ಯಾರು ಮಾಡೋದಿಲ್ಲ, ಯಾರು ಮಾಡೋದಿಲ್ಲ. ಈಗ ಒಂದು ರೆಡ್ ಕಾರ್ಪೆಟ್ ಆಯಿತು ಆಫ್ಟರ್ ಟೆನ್ ಇಯರ್ಸ್.
ಓಕೆ.
ನನಗೆ ಒಂದು ರೆಡ್ ಕಾರ್ಪೆಟ್ welcome ಆಗಿರಲಿ, ಒಂದು ಅಟೆನ್ಷನ್ ಆಗಿರಲಿ, ಇವನೇನೋ ಮಾಡಬಲ್ಲ ಅನ್ನೋದು ಒಂದಾಯಿತು.
ಮತ್ತು ರಾಜ್ ಯಾರು ಅಂತ ಗೊತ್ತಾಯ್ತು.
ಯಾರು ಗೊತ್ತಾಯಿತು, ಹೌದು, ಆ ಮರ್ಯಾದೆ ಅದೆಲ್ಲ ಸಿಕ್ತು.
ಬಂದ ತಕ್ಷಣ ಓ ರಾಜ್ ಸರ್ ನಮಸ್ಕಾರ.
ಬೇರೆ ಬೇರೆ ಇಂಡಸ್ಟ್ರಿ ಫ್ರೆಂಡ್ಸ್ಗಳಾಗಿರ್ಬೋದು, ಬೇರೆ ಬೇರೆ ಒಂದಷ್ಟು ಕೊಲಾಬ್ರೇಷನ್ಸ್ಗಳಾಗಲಿ, ಅದೆಲ್ಲ ತುಂಬ ಚೆನ್ನಾಗಾಯಿತು. ಆಗ ನಾನು ಒಂದು ಬಾನ್ಸಾಲೋ ಕಂಪ್ನಿ ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತೀನಿ. ಆ ಕಂಪ್ನೀಲಿ ನನ್ನ ಇಂಟೆನ್ಷನ್ಸ್ ಏನು ಅಂದರೆ, ಒಳ್ಳೊಳ್ಳೆ ಕತೆಗಳು, ನನಗೂ ಮಾಡೋಕ್ಕಾಗದೇ ಇರೋವಂಥ ಕತೆಗಳು ನಾನು ತೊಗೊಬೇಕು, ಬೇರೆಯವ್ರಿಗೂ ಸಿನಿಮಾ ಮಾಡಬೇಕು.
ಎಲ್ಲರೂ ಚೆನ್ನಾಗಿರಬೇಕು. ಈ ಜರ್ನಿಲಿ ಎಲ್ಲೋ ಒಬ್ಬರು ಕ್ಯಾಮ್ರಾಮನ್ನು ತುಂಬ ಚೆನ್ನಾಗಿದೆ ನಿಮ್ಮ ವರ್ಕು ಅಂತ ನಾನು ಅವ್ರಿಗೆ ಹೇಳಿರ್ತೀನಿ. ನೆಕ್ಸ್ಟ್ ನಾನು ಸಿನಿಮಾ ಮಾಡೋಣ ಅಂತ ಹೇಳಿರ್ತೀನಿ. ಪ್ರಣಯಂ ಕ್ಯಾಮ್ರಾಮನ್ಗೆ ಆ ಥರ ಹೇಳಿರ್ತೀನಿ ನಾನು. Then Bichchugatti art ಡೈರೆಕ್ಟರ್ಗೆ ಹೇಳಿರ್ತೀನಿ, ಗುಣಾಗೆ, ಗುಣ ನಾನು ಸಿನಿಮಾ ಅಂತ ಮಾಡಿದ್ರೆ ನೀನು ಹೆಲ್ಪ್ ಮಾಡ್ಬೇಕು ನನಗೆ, ನೀನು ಸಿನಿಮಾ ಮಾಡೋಣ ನಾನು ಅಂತಿರ್ತೀನಿ.
ಅವನು ಸೂಪರ್ ಮನುಷ್ಯ ಪಾ, ಗುಣ.
ಈ ಥರ ಒಂದಷ್ಟು ಕೊಲಾಬ್ರೇಷನ್ಸಿಂದ ಕಮಲ್ ಶ್ರೀದೇವಿ ಸಿನಿಮಾ ಆಯಿತು.